ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅವರ ಬಗ್ಗೆ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನವರು. ತಮ್ಮ ಉನ್ನತ ವಿದ್ಯಾಭ್ಯಾಸದ ನಂತರ ಮೈಸೂರಿನ ಮಾನಸ ಗಂಗೋತ್ರಿ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಹಿರಿಯ ಸಂಶೋಧಕರಾಗಿ 39 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ತಮ್ಮ ಕಾರ್ಯಕ್ಷೇತ್ರವಾದ ಗ್ರಂಥ ಸಂಪಾದನೆ, ಸಂಶೋಧನೆ, ಜಾನಪದ, ಮಹಿಳಾ ಸಾಹಿತ್ಯದಲ್ಲಿ ಕೆಲಸ ಮಾಡಿದ್ದಾರೆ. ಪ್ರಶಸ್ತಿ ಪುರಸ್ಕಾರಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿರುವ ಶ್ರೀಮತಿ ಭಾನುಮತಿ ರಾಮಣ್ಣ ಅವರಿಗೆ ಈ ಸಾರಿಯ ಶ್ರೀ ಬಿ.ಎಸ್. ಸಣ್ಣಯ್ಯ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟಕರು ಡಾಕ್ಟರ್ ಸಿ ನಾಗಣ್ಣ, ಇಂಗ್ಲಿಷ್ ಪ್ರಾಧ್ಯಾಪಕರು, ಮೈಸೂರು ವಿಶ್ವವಿದ್ಯಾನಿಲಯ. ಡಾಕ್ಟರ್ ಸಿ ನಾಗಣ್ಣ ಇಂಗ್ಲಿಷ್ ಪ್ರಾಧ್ಯಾಪಕರು, ಮೈಸೂರು ಜಿಲ್ಲೆ ಗುಂಡ್ಲುಪೇಟೆಯವರು. ಇಂಗ್ಲಿಷ್ನಲ್ಲಿ MA PhD ಮಾಡಿರುವ ಅವರು 35 ವರ್ಷ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ ಅಪಾರ ಅನುಭವ ಪಡೆದಿದ್ದಾರೆ. ಇಂಗ್ಲಿಷ್ನಿಂದ ಕನ್ನಡ ಸಾಹಿತ್ಯವನ್ನು ಪರಿಚಯಿಸಿದ್ದಾರೆ. ಅನೇಕ ವಿದ್ವತ್ ಮಂಡಳಿಗಳಲ್ಲಿ ಕೆಲಸ ಮಾಡಿ ಕನ್ನಡ ಮತ್ತು ಇಂಗ್ಲಿಷ್ ಸಾಹಿತ್ಯಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನು ನೀಡಿ ಅವರನ್ನು ಗೌರವಿಸಲಾಗಿದೆ. ಇಂದು ಅವರು ನಮ್ಮ ಈ ಕಾರ್ಯಕ್ರಮ ಉದ್ಘಾಟಿಸುತ್ತಿದ್ದಾರೆ. ಪ್ರಶಸ್ತಿ ಪ್ರದಾನ ಮತ್ತು ಪುರಸ್ಕೃತರನ್ನು ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಮೈಸೂರು ವಿವಿಯ ಜೈನ, ಪ್ರಾಕೃತ, ಮಹಿಳಾ ಅಧ್ಯಯನ ಮುಂತಾದ ಭಾಗಗಳಲ್ಲಿ ಕೆಲಸ ಮಾಡಿ ಕನ್ನಡ ಸಾಹಿತ್ಯಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಸಂಘಟನೆ, ವಿಮರ್ಶೆ, ಸಾಮಾಜಿಕ ಹೋರಾಟ ಪಸರಿಸಿದ್ದಾರೆ. ಇಂದು ಶ್ರೀ ಬಿ.ಎಸ್. ಸಣ್ಣಯ್ಯ ಸಾಹಿತ್ಯ ಪ್ರಶಸ್ತಿಯನ್ನು ಪ್ರದಾನ ಡಾಕ್ಟರ್ ರಾಘವ್ ಅಧ್ಯಕ್ಷರು. ಡಾಕ್ಟರ್ ರಾಘವ್ ಎಂದೇ ಪ್ರಸಿದ್ಧರಾದ ಡಾಕ್ಟರ್ ರಾಮೇಗೌಡರು ಮಂಡ್ಯ ಜಿಲ್ಲೆ ಹಿರೇಗೌಡನ ದೊಡ್ಡಿಯವರು. ಅವರು ಮೈಸೂರು ವಿಶ್ವವಿದ್ಯಾನಿಲಯ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಸುದೀರ್ಘ ಸೇವೆ.
ವಾಚನದಲ್ಲಿ ವ್ಯಕ್ತವಾಗಿರುವಂತೆ ಡಾಕ್ಟರ್ ವೈ.ಸಿ. ಭಾನುಮತಿಯವರು ಇದುವರೆಗೆ ಹಲವು 10 ಪ್ರಶಸ್ತಿ ಗೌರವಗಳಿಂದ ಅಲಂಕೃತರಾಗಿದ್ದಾರೆ. ಖ್ಯಾತ ಹಿನ್ನೆಲೆ ಗಾಯಕಿ ವಾಣಿ ಜಯರಾಮ್ ಅವರು ಸಂದರ್ಶನವೊಂದರಲ್ಲಿ ಹೇಳಿದ ಮಾತು ನನಗೀಗ ನೆನಪಾಗ್ತಾ ಇದೆ. ಅವ್ರು ಹೇಳಿದ್ರು, ನಾನೆಷ್ಟು ಅದೃಷ್ಟವಂತಳೆಂದರೆ ಪ್ರಪಂಚದ ನಾನಾ ಭಾಗಗಳಿಂದ ಪ್ರಶಸ್ತಿ ಪುರಸ್ಕಾರಗಳನ್ನು ಸ್ವೀಕರಿಸಿ ಎಂದು ಆಹ್ವಾನ ಬರುತ್ತಿದೆ. ಪ್ರಶಸ್ತಿ ಸ್ವೀಕರಿಸಲು ಒಂದು ಸಭೆಯಿಂದ ಇನ್ನೊಂದು ಸಭೆಗೆ ಪ್ರಯಾಣ ಮಾಡುತ್ತಿರುವ ನಾನೇ ಭಾಗ್ಯಶಾಲಿ. ಇದು ವಾಣಿ ಜಯರಾಮ್ ಅವರು ಹೇಳಿದ್ದು. ಖ್ಯಾತ ಹಿನ್ನೆಲೆ ಗಾಯಕಿ. ಹಾಗೇ ಇತ್ತು ಅವರ ಬದುಕು. ಎಷ್ಟು ಭಾಷೆಗಳಲ್ಲಿ ಅವರು ಹಾಡಿದ್ರು, ಎಷ್ಟು ಮಧುರವಾಗಿ ಹಾಡಿದ್ರು. ಎಲ್ಲಾ ಭಾರತದ 10-18 ಭಾಷೆಗಳಿಗೆ ಆ ಕಂಠದಾನ ಮಾಡಿದ್ದಾರೆ, ಹಿನ್ನೆಲೆ ಗಾಯನ ಮಾಡಿದ್ದಾರೆ. ಅವರ ಬದುಕಿನ ಒಂದು ಘಟ್ಟದಲ್ಲಿ ಖಂಡಿತವಾಗಿಯೂ ಅಕ್ಷರಶಃ ಅವರು ಒಂದು ಸಭೆಯಿಂದ ಇನ್ನೊಂದು ಸಭೆಗೆ ಬಹುಮಾನ ಸ್ವೀಕರಿಸೋದಕ್ಕೆ, ಪ್ರಶಸ್ತಿ ಗೌರವಗಳನ್ನ ಸ್ವೀಕರಿಸೋದಕ್ಕೆ ಹೋಗ್ತಾ ಇದ್ರು. ರೇಡಿಯೋನಲ್ಲಿ ಅವರ ಮಾತಿನ ತುಣುಕು ಪ್ರಸಾರವಾದ ಸಂದರ್ಭ ನನಗೆ ಬಹಳ ಮನಸ್ಸಿನಲ್ಲಿ ಹಚ್ಚ ಹಸುರಾಗಿ ನೆನಪಾಗಿದೆ. ಈಗ ಹೇಳ್ತಾ ಇದ್ದಾರೆ ನನ್ನ ಕಿವಿನಲ್ಲಿ ಅನ್ನಿಸ್ತಾ ಇದೆ. ಪ್ರಶಸ್ತಿಗಳನ್ನ ಸ್ವೀಕರಿಸೋದಕ್ಕೆ ಒಂದು ಸಭೆಯಿಂದ ಇನ್ನೊಂದು ಸಭೆಗೆ ನಾನು ಹೋಗ್ತಾ ಇರುವಂತ ಅತ್ಯಂತ ಅದೃಷ್ಟಶಾಲಿ ಅಂತ ವಾಣಿ ಜಯರಾಮ್ ಹೇಳಿದ್ರು.
ಡಾಕ್ಟರ್ ವೈ.ಸಿ. ಭಾನುಮತಿ ಅವರು ಅಂಥದೇ ಆದ ಒಂದು ಸಂತಸದ ಗಳಿಗೆಯಲ್ಲಿ ಯಜಮಾನರಾಗಿದ್ದಾರೆ. ಅವರ ಮಿತ್ರವರ್ಗದಲ್ಲಿರುವ ನಮ್ಮಂಥವರ ಹರ್ಷೋಲ್ಲಾಸಕ್ಕೆ ಪಾರವೇ ಇಲ್ಲ. ನಮ್ಮ ಸಾಧನೆಗಾಗಿ ನಾವು ಸ್ವೀಕರಿಸುವ ಗೌರವ ಒಂದು ಬಗೆಯದಾದರೆ, ನಮ್ಮ ಸ್ನೇಹಿತರು, ಸಹೋದ್ಯೋಗಿಗಳು ಪ್ರಶಸ್ತಿ ಸ್ವೀಕರಿಸುವಾಗ ನಮಗುಂಟಾಗುವ ಆನಂದ ಅಷ್ಟಿಷ್ಟಲ್ಲ. ನಮ್ಮ ಸಾಧನೆಯನ್ನ ಸಮಾಜ ಒಂದಲ್ಲ ಒಂದು ದಿನ ಗುರುತಿಸುತ್ತೆ ಅನ್ನೋ ನಂಬಿಕೆ, ಭರವಸೆ ಉಂಟಾಗುತ್ತೆ. ಇವತ್ತಿನ ಸಮಾರಂಭದ ವೈಶಿಷ್ಟ್ಯದ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಅದೇನೆಂದ್ರೆ, ಪ್ರಶಸ್ತಿ ಖ್ಯಾತ ವಿದ್ವಾಂಸರಾಗಿದ್ದ ಬಿ.ಎಸ್. ಸಣ್ಣಯ್ಯನವರ ಹೆಸರಿನಲ್ಲಿ ಸ್ಥಾಪಿತವಾಗಿದೆ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವವರು ಸಣ್ಣಯ್ಯನವರ ಆಪ್ತ ಮಿತ್ರರು, ಅವರೊಡಗೂಡಿ ಗ್ರಂಥ ಸಂಪಾದನೆ ಮಾಡಿರುವ ಖ್ಯಾತ ವಿದ್ವಾಂಸರು, ಕವಿಗಳು ಆದ ಡಾಕ್ಟರ್ ರಾಘವ್ ಅವರು. ಲೇಖಕರನ್ನ ಪರಿಚಯಿಸುವುದರ ಜೊತೆಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇರುವವರು, ಮಾಡಿರುವವರು ಲೇಖಕರ ಸ್ನೇಹಿತರು, ಅವರ PhD ಮಾರ್ಗದರ್ಶಕರು ಆದ ಡಾಕ್ಟರ್ ಪದ್ಮಾಶೇಖರ್ ಅವರು. ಸಮಾರಂಭದ ನೇತೃತ್ವ ವಹಿಸಿ ಸಾಂಗವಾಗಿ ನೆರವೇರಿಸುತ್ತಾ ಇರುವವರು ಶ್ರೀಮಾನ್ ಬಿ.ಎಸ್. ಸಣ್ಣಯ್ಯನವರ ಪುತ್ರರಾದ ರವಿಯವರು ಮತ್ತು ಶ್ರೀಮತಿ ಸುಶೀಲಾ ಲಕ್ಷ್ಮೇಗೌಡರು. ಬಿ.ಎಸ್. ಸಣ್ಣಯ್ಯನವರಂಥ ವಿದ್ವಾಂಸರು ನಮ್ಮಲ್ಲಿ ಹಲವರು ಇರಬಹುದು, ಆದರೆ ಅವರ ನಂತರ ಅವರ ಹೆಸರನ್ನು ಉಳಿಸುವಂತಹ ಪ್ರಯತ್ನ ಮಾಡುವವರು ಎಷ್ಟು ಮಂದಿ ಅಂತ ಪ್ರಶ್ನೆ ಹಾಕೊಂಡಾಗ ಉತ್ತರ ನಿರಾಶೆ ಆಗುತ್ತೆ. ಅದನ್ನ ಮಾನ್ಯ ಮಿತ್ರರಾದಂಥ ಶೇಖರ್ ಅವರು, ಲಾಯರ್ ಅವರು ಈಗಾಗಲೇ ನನ್ನ ಗಮನಕ್ಕೆ ತಂದರು. ನಮ್ಮ ನಡುವಿನ ದೊಡ್ಡ ದೊಡ್ಡ ಕವಿಗಳ, ವಿದ್ವಾಂಸರ ಹೆಸರನ್ನು ಅವರ ಮಕ್ಕಳು ಹಾಗೂ ಕುಟುಂಬ ವರ್ಗದವರು ಉಳಿಸಿದ್ದಾರೆಯೇ ಎಂದರೆ ಉತ್ತರ ಬಹುತೇಕ ನಕಾರಾತ್ಮಕವಾಗಿರುತ್ತೆ. ಆ ವಿಷಯದಲ್ಲಿ ಶ್ರೀಮಾನ್ ಸಣ್ಣಯ್ಯನವರು ಅದೃಷ್ಟಶಾಲಿಗಳು. ತಮ್ಮ 95ನೇ ವಯಸ್ಸಿನಲ್ಲಿ ಅವರು ದೇಹತ್ಯಾಗ ಮಾಡಿದಾಗ ಆ ಸಂದರ್ಭ 2021 ಮೇ 12. ಇದಾದ 3 ವರ್ಷದಲ್ಲಿ ಪ್ರಶಸ್ತಿಯನ್ನ ಸ್ಥಾಪಿಸಿದ್ದಾರೆ. 2024ರಲ್ಲಿ ಮೊದಲ ಪ್ರಶಸ್ತಿಯನ್ನು ಹಂಪಿ ವಿಶ್ವವಿದ್ಯಾಲಯದ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ರವೀಂದ್ರನಾಥ್ ಅವರಿಗೆ ಪ್ರದಾನ ಮಾಡಲಾಯಿತು. ಪ್ರಸ್ತುತ 2025ರಲ್ಲಿ ಎರಡನೇ ಪ್ರಶಸ್ತಿಯನ್ನು ಡಾಕ್ಟರ್ ವೈ.ಸಿ. ಭಾನುಮತಿ ಅವರಿಗೆ ಪ್ರದಾನ ಮಾಡಲಾಗಿದೆ. ಕರ್ನಾಟಕ ಪ್ರತಿಷ್ಠಿತ ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಸ್ವೀಕರಿಸಿದ ತರುಣದಲ್ಲೇ ಮತ್ತೊಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನು ಇಂದು ಡಾಕ್ಟರ್ ವೈ.ಸಿ. ಭಾನುಮತಿಯವರು ಸ್ವೀಕರಿಸ್ತಾ ಇರೋದು ಅತ್ಯಂತ ಮಹತ್ವದ ಸಂಗತಿ. ಇದು ಇವರಿಗೆ ಪ್ರಾಪ್ತವಾಗ್ತಾ ಇರುವ 36ನೇ ಪ್ರಶಸ್ತಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ನಿಸರ್ಗದತ್ತವಾದ ನಮ್ಮ ಪ್ರತಿಭೆಯನ್ನು ಬಳಸಿಕೊಂಡು ನಮ್ಮ ಕೆಲಸವನ್ನು ನಾವು ಮಾಡಿ ಮುಗಿಸಿದ್ರೆ ಗೌರವ ಪುರಸ್ಕಾರಗಳು ನೆರಳಿನಂತೆ ಹಿಂಬಾಲಿಸ್ತಾ ಅನ್ನೋದಕ್ಕೆ ಡಾಕ್ಟರ್ ವೈ.ಸಿ. ಭಾನುಮತಿಯವರ ಬದುಕಿನಲ್ಲಿ ಆಗ್ತಾ ಇರುವ ಈ ಸಂತಸದ ಸಂದರ್ಭವನ್ನೇ ನಾವು ನೆನೆಯಬಹುದು. ಪ್ರಾಜ್ಞರಾದ ಸನ್ಮಾನ್ಯ ಬಿ.ಎಸ್. ಸಣ್ಣಯ್ಯನವರು, ಡಾಕ್ಟರ್ ವೈ.ಸಿ. ಭಾನುಮತಿಯವರು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೂ ಕೂಡ ಅಲ್ಲಿ ಸೇವೆ ಮಾಡುವಂಥ ಅವಕಾಶ ಒದಗಿ ಬಂದಿತ್ತು. ಅದನ್ನು ನೆನೆದರೆ ಒಂದು ಬಗೆಯ ಧನ್ಯತೆ ನನ್ನಲ್ಲಿ ಮೂಡುತ್ತೆ. ಸಣ್ಣಯ್ಯನವರು ನನ್ನನ್ನು ಕಂಡಾಗಲೆಲ್ಲ ಬಹಳ ಅಕ್ಕರೆಯಿಂದ ಮಾತಾಡಿಸ್ತಾ ಇದ್ರು, ನನ್ನ ಕೆಲಸದ ಬಗ್ಗೆ ವ್ಯಕ್ತಪಡಿಸ್ತಾ ಇದ್ರು. ನಾನು ಗಂಗೋತ್ರಿಗೆ ಇಂಗ್ಲಿಷ್ MA ಓದಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮೂರಿನ ಹಿರಿಯ ವಿದ್ವಾಂಸರಾದ ಜಿ.ಜಿ. ಮಂಜುನಾಥನ್ ಅವರನ್ನ ನೋಡೋದಕ್ಕೆ ನಾನು ಆಗಾಗ ಅಧ್ಯಯನ ಸಂಸ್ಥೆಗೆ ಹೋಗ್ತಾ ಇದ್ದೆ. ಸುದೈವದಿಂದ ಮಂಜುನಾಥ್ ಅವರು ಇಲ್ಲೇ ಇದ್ದಾರೆ, ಅದು ನಮ್ಮ ಅದೃಷ್ಟ. ಆ ವೇಳೆಗಾಗಲೇ ವೈ.ಸಿ. ಭಾನುಮತಿಯವರು ಆ ಸಂಸ್ಥೆಯಲ್ಲಿ ಸೇವಾನಿರತರಾಗಿದ್ದರು. 75-76ರ ಸಮಯ, 50 ವರ್ಷಗಳು ಕಳೆದು ಹೋಯಿತು. 5 ದಶಕಗಳು ನಮಗರಿವಿಲ್ಲದಂತೆ ಜಾರಿ ಹೊರಟೋಯ್ತು. ಅವರ ಬಗ್ಗೆ, ಭಾನುಮತಿಯವರ ಬಗ್ಗೆ ಆವಾಗಿನಿಂದಲೂ ನನಗೆ ಗೌರವ. ಮುಂದೆ ಅವರ ಸುಪುತ್ರ ಶಿಶಿರ ನನ್ನ ಶಿಷ್ಯನಾದ. ಯು.ಎಸ್. ರಾಮಣ್ಣನವರು ವಿಖ್ಯಾತ ರಂಗ ಕಲಾವಿದರು, ಅವರ ಸ್ನೇಹವಾಯಿತು. ಹೀಗೆ ಭಾನುಮತಿಯವರ ಏಳಿಗೆಯನ್ನು ಕಂಡು ಸಂಭ್ರಮಿಸುವ ಸಂದರ್ಭಗಳು ಹೆಚ್ಚಾಗ್ತಾ ಹೋದವು. ಸನ್ಮಾನ್ಯ ಬಿ.ಎಸ್. ಸಣ್ಣಯ್ಯನವರು ಪಿರಿಯಾಪಟ್ಟಣ ತಾಲೂಕು ಭೋಗನಹಳ್ಳಿಯವರು ಅಂತ ತಿಳಿದು ಒಂದು ಬಗೆಯ ಹರ್ಷವಾಯಿತು ನನಗೆ. ನಮ್ಮ ತಂದೆ ರಾವಂದೂರು ಸಮೀಪದ ದೇವನಾಳ್ಯ. ನನ್ನ ಇಬ್ಬರು ಅಣ್ಣಂದಿರು, ಈಗ ಅವರಿಬ್ಬರೂ ಇಲ್ಲ. ನನ್ನ ತಂದೆ ತೀರ್ಕೊಳ್ಳದಿದ್ದರೆ ನಾವೆಲ್ಲ ರಾವಂದೂರಿನಲ್ಲೇ ಜೀವನ ಮಾಡ್ತಾ ಇದ್ರು. ವಿಧಿಯ ಬರಹವನ್ನ ಯಾರಿಂದಲೂ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ನನ್ನ ಕಥೆಯೇ ಸಾಕ್ಷಿ. ಬಿ.ಎಸ್. ಸಣ್ಣಯ್ಯ ಅವರ ಬಗ್ಗೆ ಅಭಿಮಾನ ಹೆಚ್ಚೋದಕ್ಕೆ ಇದೂ ಒಂದು ಕಾರಣ, ಅವರ ಊರಿನವನು ನಾನು ಅನ್ನುವುದು. ಬಿ.ಎಸ್. ಸಣ್ಣಯ್ಯನವರು ಹಾಗೂ ಡಾಕ್ಟರ್ ವೈ.ಸಿ. ಭಾನುಮತಿ ಮೇಡಮ್ ಅವರಂಥ ಸಂಶೋಧಕರನ್ನ ಕಾಣುವಾಗ ನನ್ನ ಮನಸ್ಸಿನಲ್ಲಿ ಸ್ಕಾಲರ್ಗಳನ್ನ ಕುರಿತು ಅನೇಕ ನಿರೂಪಗಳು ಮೂಡುತ್ತವೆ. A scholar is a person who is a researcher or has expertise in an academic discipline ಅನ್ನೋದು ಒಂದು ನಿರೂಪ.
ಸಮಕಾಲೀನ ಬಳಕೆಯಲ್ಲಿ ಸ್ಕಾಲರ್ ಅನ್ನೋ ಪದ ಅಕಾಡೆಮಿಕ್ ಅನ್ನೋ ಪದಕ್ಕೆ ಸಂವಾದಿಯಾಗಿ ತೋರ್ತಾ ಇದೆ. A scholar is a university educated individual who has achieved intellectual mastery of an academic discipline as instructor and as researcher ಅನ್ನೋದು ಇನ್ನೊಂದು ನಿರೂಪ. ವಿಶ್ವವಿದ್ಯಾನಿಲಯಗಳು ಸ್ಥಾಪನೆ ಆಗೋದಕ್ಕೆ ಮೊದಲು ವಿದ್ವಾಂಸ ಅಂದರೆ ಬುದ್ಧಿಜೀವಿಯಾದಂಥ ಒಬ್ಬ ವ್ಯಕ್ತಿ ಪ್ರೊಫೆಷನಲ್ ರಿಸರ್ಚರ್ನಲ್ಲಿ ತೊಡಗಿರ್ತಾನೆ ರಿಸರ್ಚ್ನಲ್ಲಿ ಅನ್ನೋದನ್ನ ಅದು ತಿಳಿಸ್ತಾ ಇತ್ತು. 1847ರಲ್ಲಿ ಎಮ್ಯಾನ್ಯುಯಲ್ ವಾಗೆಲ್ ಗೆರ್ಹಾರ್ಟ್ ಅಂತ ಒಬ್ಬ ಸಮಾಜ ವಿದ್ವಾಂಸ ಸಮಾಜದಲ್ಲಿ ವಿದ್ವಾಂಸನ ಪಾತ್ರ ಏನು?